ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Raam YouTube channel, ನಾನು ರಾಮ್. ಸೊ ನೇರವಾಗಿ ವಿಷಯಕ್ಕೆ ಬರ್ತೀನಿ. ಇವತ್ತಿನ ಎಪಿಸೋಡಲ್ಲಿ ಏನೆಲ್ಲ ಆಯಿತು ಅಂತ ಮಾತಾಡಲ್ಲ, ಜಸ್ಟ್ ಒಂದು ಮೇನ್ ಏನಿದೆ ಆ ಒಂದು ಮ್ಯಾಟ್ರನ್ನ ಈ ಒಂದು ಎಪಿಸೋಡಲ್ಲಿ ಮಾತಾಡ್ತೀನಿ. ಸೊ ಅದೇನಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಹೊಸಬರಾಗಿದೆ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೋದ್ರಿಂದ ನಾನು ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಎಪಿಸೋಡಲ್ಲಿ ಪ್ರೊಮೋಗಳನ್ನ ರಿವ್ಯೂ ಮಾಡಿದಾಯಿತು. ಸೊ ಪ್ರೊಮೋಗಳೆಲ್ಲ ನೋಡಿದ್ರಿ ಮತ್ತು ಎಪಿಸೋಡ್ ಕೂಡ ನೀವು ನೋಡಿ ನೋಡಿದ್ರಿ. ಸೊ ಇವತ್ತಿನ ಎಪಿಸೋಡಲ್ಲಿ ಸ್ವಲ್ಪ ಮುಂದೆ ಯಾವ ರೀತಿ ಬಿಗ್ ಬಾಸ್ ಇರಬಹುದು ಅನ್ನೋದನ್ನು ಬಿಗ್ ಬಾಸ್ ಅವರು ಹೇಳಿದರು. ಸೊ ಇನ್ನು ಮೇಲಿಂದ ಒಂಟಿ ಅಂತಲೇ ಇರೋದಿಲ್ಲ, ಜಂಟಿ ಅಂತಲೇ ಇರೋದಿಲ್ಲ. ಸೊ ಎಲ್ಲರೂ ಈಕ್ವಲ್ ಆಗಿ ನೀವು ಆಟನ ಆಡಬೇಕಾಗುತ್ತೆ. ಸೊ ಈ ಒಂದು ಟೈಮಲ್ಲಿ ಎಲ್ಲ ಸ್ಪರ್ಧಿಗಳು ಇವಾಗ ಒಂಟಿಯಾಗಿದ್ದಾರೆ. ಸೊ ಗೇಮನ್ನು ಯಾವ ರೀತಿ ಆಡ್ತಾರೆ, ಸೊ ಅವರನ್ನು ಯಾವ ರೀತಿ ಅವರು ಬಿಗ್ ಬಾಸಲ್ಲಿ ಕಾಣಿಸ್ಕೊಳ್ತಾರೆ ಅನ್ನೋದು ಮೇನ್ ಇಂಪಾರ್ಟೆಂಟ್ ಆಗಿ ಇನ್ನು ಮುಂದೆ ನಡೆಯುವಂಥ ಬಿಗ್ ಬಾಸಲ್ಲಿ ಇರುತ್ತೆ. ಇಲ್ಲಿ ಏನಪ್ಪ ಅಂತಂದರೆ ಒಂದು ಶಾಕ್ ಅಂತ ಹೇಳ್ಬೋದು ಎಲ್ಲರಿಗೂ. ನಾಲ್ಕು ಫೈನಲಿಸ್ಟ್ ಯಾರಿದ್ದಾರೆ, ಮಾಳು, ಸ್ಪಂದನ, ಸುದಿ ಮತ್ತು ಅಶ್ವಿನಿ ಗೌಡ, ಇವರನ್ನು ಹೊರತುಪಡಿಸಿ ಮಿಕ್ಕವರೆಲ್ಲರೂ ಕೂಡ ನಾಮಿನೇಟ್ ಆಗಿರ್ತಾರೆ. ಸೊ ಯಾರ್ಯಾರು ಅಂತಂದರೆ ಧನುಷು, ಗಿಲ್ಲಿ, ಕಾವ್ಯ ಮತ್ತು ರಾಶಿಕಾ ಆಗಿರ್ಬೋದು, ಅಶ್ವಿನಿ ಎಸ್ ಎನ್ ಆಗಿರ್ಬೋದು, ಅಭಿ, ಮಲ್ಲಿಕಾ, ಚಂದ್ರಪ್ರಭಾ, ಸತೀಶ್, ಜಾನ್ವಿ, ಧ್ರುವ್, ಮಂಜು ಭಾಷಿನ್ ಮತ್ತು ರಕ್ಷಿತಾ. ಸೊ ಈ ಹದಿಮೂರು ಜನ ಏನಿದ್ದಾರೆ ಎಲ್ಲರೂ ಕೂಡ ನಾಮಿನೇಟ್ ಆಗಿದ್ದಾರೆ. ಸೊ ಇವರೆಲ್ಲರನ್ನು ನೀವು ಸೇವ್ ಮಾಡ್ಬೇಕಂತಂದರೆ ವೋಟಿಂಗ್ ಸ್ಟಾರ್ಟ್ ಆಗಿದೆ. ಸೊ ಎಲ್ಲರೂ ಕೂಡ ನೀವು ನಿಮ್ಮ ನೆಚ್ಚಿನ ಸ್ಪರ್ಧಿಗಳಿಗೆ ವೋಟಿಂಗ್ ಮಾಡ್ಬೋದು. ಸೊ ಇಲ್ಲಿ ಏನಪ್ಪ ಅಂತಂದರೆ ಇನ್ನೂ ಹೆಚ್ಚಿನ ಒಂದು ಮನೋರಂಜನೆ ಇರುತ್ತೆ ಅಂತ ನೀವು ಅನ್ಕೋಬೋದು ಬಿಗ್ ಬಾಸಲ್ಲಿ. ಬಟ್ ಅದ್ಯಾವುದು ಇರೋದಿಲ್ಲ. ಇನ್ನು ಮುಂದೆ ಬಿಗ್ ಬಾಸ್ ತುಂಬಾ ಸೀರಿಯಸ್ ಆಗಿ ಹೋಗ್ತಾ ಇರುತ್ತೆ. ಸೊ ಎಲ್ಲರೂ ಹುಷಾರಾಗಿ ಆಟ ಆಡಬೇಕು. ನಿಮ್ಮ ನಿಮ್ಮನ್ನು ನೀವು ಸೇಫ್ ಮಾಡ್ಕೊಳ್ಳೋಕ್ಕೆ ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ನಿಮ್ಮಲ್ಲಿ ನೀವು ಹುಮ್ಮಸ್ಸನ್ನು ತುಂಬ್ಕೋಬೇಕು. ಹಾಗೆ ನೀವು ಎಲ್ಲ ಗೇಮ್ಗಳಲ್ಲೂ ಚೆನ್ನಾಗಿ ಆಡಿದರೆ ಮಾತ್ರ ನೀವು ಇಲ್ಲಿ ಉಳಿಯೋದಕ್ಕೆ ಸಾಧ್ಯ ಅಂತ ಬಿಗ್ ಬಾಸ್ ಈಗಾಗಲೇ ಎಲ್ಲರಿಗೂ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಜಂಟಿ ಅಂತ ಇತ್ತು, ಒಂಟಿ ಅಂತ ಇತ್ತು. ಸೊ ಇವಾಗ ಜಂಟಿನೂ ಇಲ್ಲ, ಒಂಟಿನೂ ಇಲ್ಲ, ಎಲ್ಲರೂ ಕೂಡ ಈಕ್ವಲ್. ಸೊ ಎಲ್ಲರೂ ಕೂಡ ಈ ಆಟವನ್ನು ಯಾವ ರೀತಿ ಆಡ್ತಾರೆ, ಸೊ ಎಲ್ಲರೂ ಯಾವ ರೀತಿ ಇಲ್ಲಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅನ್ನೋದ್ರ ಮೇಲೆ ಇದೆ ಆಟ ನಿಂತಿದೆ. ಸೊ ಇಲ್ಲಿ ಬಿಗ್ ಬಾಸ್ ಅವರು ಎಕ್ಸೆಕ್ಟ್ ಎಕ್ಸ್ಪೆಕ್ಟ್ the unexpected ಅಂತ ಇದೆಯಲ್ಲ, ಸೊ ಅದು ಈ ಬಿಗ್ ಬಾಸಲ್ಲಿ ನಾವೇನು ಅನ್ಕೋತೀವೋ ಅದಕ್ಕಿಂತನೂ ಒಂಥರ ಡಿಫ್ರೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟ್ ಈ ಒಂದು ಸೀಸನ್ ಹನ್ನೆರಡರಲ್ಲಿ ನಾವು ಕಾಣ್ಬೋದು. ಸೊ ಇಲ್ಲಿ ಹೆಲ್ಮೆಟ್ ಎಷ್ಟು ಬೇಕಾದರೂ ಆಗ್ಬೋದು. ಹಾಗೆ ಇಲ್ಲಿ re entry, wild card entry ಮುಖಾಂತರ ತುಂಬ ಜನ ಬರೋರಿದ್ದಾರೆ ಅಂತ ಮಾಹಿತಿಗಳು ಬರ್ತಾ ಇದೆ. ಸೊ ಹಾಗಾಗಿ ಗೇಮ್ ಇನ್ನೂ ತುಂಬ ಟೈಟಾಗಿ ಸ್ಟ್ರಿಕ್ಟಾಗಿ ನಡೆಯುತ್ತೆ. ಸೊ ಇದರಲ್ಲಿ ಯಾರು ಕೂಡ ಆಲಸ್ಯತನ ತೋರಿಸದೆ ಆಟ ಆಡಬೇಕಂತ ಅನಿಸುತ್ತೆ. ಯಾಕಂತಂದರೆ ಯಾರು ಬೇಕಾದರೂ ಹೆಲ್ಮೆಟ್ ಆಗ್ಬೋದು ಅಂತ ಬಿಗ್ ಬಾಸ್ ಈಗಾಗಲೇ ಹೇಳಿದ್ದಾರೆ. ಸೊ ಅದನ್ನು ಮೈಂಡಲ್ಲಿ ಇಟ್ಕೊಂಡು ಎಲ್ಲ ಸ್ಪರ್ಧಿಗಳು ಆಟ ಆಡಬೇಕಾಗಿದೆ. ಸೊ ಈಗ ಈ ಮಿಕ್ಕ ಹದಿಮೂರು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಸೊ ಇವರೆಲ್ಲರೂ ಸೇಫ್ ಆಗಬೇಕಂತಂದರೆ ಚೆನ್ನಾಗಿ ಗೇಮನ್ನು ಆಡಬೇಕು. ಇವಾಗ ಇಲ್ಲಿ ಗೊತ್ತಾಗುತ್ತೆ ಯಾರು ಸ್ಟ್ರಾಂಗ್, ಯಾರು ವೀಕ್, ಯಾರು ಹೆಂಗೆಂಗೆ ಅನ್ನೋದು ಈ ಒಂದು ವಾರದಿಂದ, ಅಂದರೆ ಇವತ್ತಿಂದ ಬಿಟ್ಟು ನಾಳೆಯಿಂದ ಸಂಚಿಕೆಯಿಂದ ಗೊತ್ತಾಗುತ್ತೆ. ಸೊ ಗೇಮನ್ನು ಯಾವ ರೀತಿ ಆಡಿ ಗೆಲ್ತಾರೆ ಅದರ ಮೇಲೆ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವರೆಲ್ಲ ನಾಮಿನೇಟ್ ಆಗಿದ್ದಾರೆ. ಇನ್ನು ನಾಲ್ಕು ಜನ ಏನಿದಾರಲ್ಲ, ಅಶ್ವಿನಿ ಗೌಡ, ಸುದಿ, ಮಾಳು ಮತ್ತು ಸ್ಪಂದನ, ಇವರಿಗೆ ಕಂಗ್ರ್ಯಾಚುಲೇಷನ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವರು ಸೇಫ್ ಅಂತ ಅನ್ಕೋಬೋದು. ಅಂದರೆ ಮೂರನೇ ವಾರದ ಫೈನಲಿಸ್ಟ್ಗೆ ಇವರು ಆಯ್ಕೆಯಾಗಿದ್ದಾರೆ. ಸೊ ಮಿಕ್ಕವರೆಲ್ಲ ನಾಮಿನೇಟ್ ಆಗಿರೋದು ಯಾರು ಸೇಫ್ ಆಗ್ತಾರೆ, ಯಾರು ಹೋಗಬಹುದು, ಎಷ್ಟು ಜನ ಹೋಗ್ಬೋದು ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ, ಕಾಯ್ತಾ ಕಾಯ್ತಾ ಇದ್ದೀವಿ. ಸೊ ಏನೆಲ್ಲ ಟ್ವಿಸ್ಟ್ ಇದೆ ನಮಗೆ ಮುಂದಿನ ಒಂದು ಎಪಿಸೋಡ್ಗಳನ್ನ ನಾವು ಕಾದು ನೋಡಬೇಕಾಗಿದೆ. ಸೊ ಇವು ಪ್ರತಿಯೊಬ್ಬರನ್ನು ನಿಮ್ಗೆ ಯಾವ ಇಷ್ಟ ಆಗಿದಾರೋ ಎಲ್ಲರನ್ನೂ ಇಲ್ಲಿ ತೊಂಬತ್ತೊಂಬತ್ತು ಓಟ್ ಇರುತ್ತೆ. ನೀವು ಜಿಯೋ ಹಾಟ್ಸ್ಟಾರ್ ಹೋಗ್ಬಿಟ್ಟು ವೋಟ್ ಮಾಡಿ ಅವ್ರನ್ನ ಗೆಲ್ಲಿಸ್ಬೋದು. ಸೊ ಅದು ನಿಮ್ಮ ಕೈಲಿರೋದು, ಹಾಗೆ ಅವರ ಕೈಯಲ್ಲಿ ಕೂಡ ಇದೆ, ಅವ್ರು ಯಾವ ರೀತಿ ಆಟ ಆಡ್ತಾರಂತ ಏನು ಬಿಟ್ಟಿದ್ದು. ಇನ್ನು ಬರೀ ಜಗಳ ಆಡಿ ನಾವಿಲ್ಲಿ ಫೇಮಸ್ ಆಗ್ತೀವಿ ಅಂತಂದರೆ ಇಲ್ಲಿ ಇರೋಕ್ಕಾಗಲ್ಲ. ಸೊ ಜಗಳದ ಜೊತೆಗೆ ಎಲ್ಲದರೂ ನಾವು ಕಾಣಿಸ್ಕೊಳ್ಬೇಕು. ಅದು ಒಂದು ಬೇ ಮೇನ್ ಬಿಗ್ ಬಾಸಲ್ಲಿ ಆಗಿರುತ್ತೆ. ಸೊ ಈ ಟಾಸ್ಕ್ ಒಂದು ಇಟ್ಟರು, ಈ ಟಾಸ್ಕ್ ಒಂದು ಇತ್ತು. ಏನಪ್ಪ ಅಂತಂದರೆ ಇಲ್ಲಿ ಫೈನಲಿಸ್ಟ್ ಆಗಿರೋರು ಯಾರು ಅರ್ಹತೆ ಇಲ್ಲದವರು ಅನ್ನೋದೊಂದು ಕೇಕ್ ಕಟ್ ಮಾಡಿ ತಿನ್ನುವಂಥ ಸ್ಪರ್ಧೆಯಲ್ಲಿ ಅದು ಸ್ವಲ್ಪ ಅಲ್ಲಿ ಇಲ್ಲಿ ಆಗಿ ಸುದಿ ಅವ್ರನ್ನ ಜಾಸ್ತಿ ಟಾರ್ಗೆಟ್ ಮಾಡಿದರು. ಯಾಕಂದರೆ ಅವರಿಗೆ ಹೇಳಬೇಕಾದಂಥ ಪಾಯಿಂಟ್ಗಳು ತುಂಬ ಇದ್ದು, ಹಾಗಾಗಿ ಅವರಿಗೆ ಆಯಿತು. ಮತ್ತು ಗಿಲ್ಲಿಗೆ ಮತ್ತು ಅಶ್ವಿನ್ ಗೌಡರಿಗೆ ಆದಂಥ ಕನ್ವರ್ಸೇಷನ್ ನಂಗೆ ಮೇನ್ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಮಾತಾಡಿದ ಗಿಲ್ಲಿ. ಬಟ್ ಅವರು ಈಗೋ ಹರ್ಟ್ ಮಾಡ್ಕೊಂಡ್ರು. ಅವರು ಏನಾದರೂ ಅನ್ನಬಹುದು ಬೇರೆದವ್ರಿಗೆ, ಬಟ್ ಬೇರೆದವ್ರು ಅವ್ರಿಗೆ ಅಂದರೆ ಈಗೋ ಹರ್ಟ್ ತುಂಬ ಬೇಗ ಆಗಿಬಿಡುತ್ತೆ. ಸೊ ಅದೇ ಸ್ವಲ್ಪ ಬೇಜಾರಾಗಿರೋದು. ಸೊ ಅದನ್ನು ಅವರು ಕಡಿಮೆ ಮಾಡ್ಕೋಬೇಕಂತ ನಾನು ಅನ್ಕೋತೀನಿ. ಅಶ್ವಿನ್ ಗೌಡ ಅವರಿಗೆ ಸ್ವಲ್ಪ ಈಗೋ ಜಾಸ್ತಿ ಇದೆ. ಬಟ್ ಗಿಲ್ಲಿ ಅವರು ಸ್ವಲ್ಪ ಕಾಮಿಡಿನ ಕಡಿಮೆ ಮಾಡಿಬಿಟ್ಟು, ಕಾಮಿಡಿ ಇರಲಿ ಬಟ್ ಕಾಮಿಡಿ ಜೊತೆಗೆ ಆಟವನ್ನು ಕೂಡ ತೋರಿಸ್ಬೇಕಂತ ನಾನು ಅನ್ಕೋತೀನಿ. ಸೊ ಇಲ್ಲಿ ನಾನು ಬಿಟ್ಟರೆ ಬೇರೆ ಯಾರು ಗೆಲ್ಲೋದಿಲ್ಲ ಅನ್ನೋ ರೀತಿ ಅಹಂಕಾರದಲ್ಲಿ ಅವ್ರು ಮಾತಾಡ್ತಾರೆ ಅಶ್ವಿನ್ ಗೌಡ. ಸೊ ಅದನ್ನು ಯಾರಾದರೂ ಒಬ್ಬರು ಮೀರ್ಸೋರು ಅವ್ರ ಸೊಕ್ಕನ ಮುರಿಯೋರು ಬೇಕಾಗಿದ್ದಾರೆ. ಸೊ ನೋಡೋಣ ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲಾಗುತ್ತೆ ಅಂತ. ಸೊ ಈ ಒಂದು ಎಪಿಸೋಡ್ ಯಾವ ರೀತಿ ಇತ್ತಂತ ಹೇಳಕ್ಕೆ ಹೋಗಿಲ್ಲ, ಜಸ್ಟ್ ಏನು ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಇತ್ತು ಅದನ್ನು ಮಾತ್ರ ಇಲ್ಲಿ ಹೇಳಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.